ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಕುರಿತು ತೆಗೆದುಕೊಂಡ ಸಚಿವ ಸಂಪುಟದ ನಿರ್ಧಾರವನ್ನು ಮರು ಪರಿಶೀಲಿಸುವಂತೆ ಆಗ್ರಹಿಸಿ ಇಂದು ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಕುರಿತು ತೆಗೆದುಕೊಂಡ ಸಚಿವ ಸಂಪುಟದ ನಿರ್ಧಾರವನ್ನ ಮರು ಪರಿಶೀಲಿಸುವಂತೆ ಆಗ್ರಹಿಸಿ ಇಂದು ಭೋವಿ, ಬಂಜಾರ, ಕೋರಚ ಮತ್ತು ಕೋರಮ ಸಮಾಜಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಕಲಬುರಗಿ ನಗರದ ಜಗತ್ ವೃತ್ತದಿಂದ ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಂಜಾರ, ಭೋವಿ, ಕೋರಚ, ಕೋರಮ ಸಮಾಜಗಳ ವಿವಿಧ ಪೂಜ್ಯರುಗಳು ಸೇರಿದಂತೆ ಸಂಘದ ರಾಜ್ಯ ಅಧ್ಯಕ್ಷರಾದ ಶ್ಯಾಮರಾವ್ ಪವಾರ್, ಕಾರ್ಯದರ್ಶಿ ತಿಪ್ಪಣ್ಣ ಒಡೆಯರಾಜ್, ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್, ಸುನಿಲ್ ವಲ್ಲಾಪುರೆ, ಬಾಬುರಾವ್ ಚೌಹಾಣ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ನಾವು ಗುಲ್ಬರ್ಗಾದಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯಲ್ಲಿ ಎಲ್ಲ ಸಮಾಜದ ನಮ್ ಯಾವ್ಯಾವ್ದು ಸಮಾಜಕ್ಕೆ ಅನ್ಯಾಯ ಆಗಿದೆ, ಬಂಜಾರ ಸಮಾಜ್, ಭೋವಿ ಸಮಾಜ್, ಕೊರ್ಚ ಸಮಾಜ್, ಕೊರ್ಮ ಸಮಾಜ್, ಏನಿದು ಒಂದು ಒಳ ಮೀಸಲಾತಿ ವರದಿ ಸರ್ಕಾರ ಅನೌನ್ಸ್ ಮಾಡಿದೆ, ಇದು ನಮ್ಮ ಸಮಾಜಕ್ಕೆ ತುಂಬಾ ದೊಡ್ಡ ಅನ್ಯಾಯ ಆಗಿದೆ. ಯಾಕಂದ್ರೆ ನಮ್ಗೆ ಮೊದಲು ನಾಲ್ಕೂವರೆ ಪರ್ಸೆಂಟ್ ನಮ್ಮ ಬಿಜೆಪಿ ಸರ್ಕಾರ ಇರ್ಬೇಕಿದ್ರೆ ಅವಾಗ ಕಾಂಗ್ರೆಸ್ ಅವರು ತುಂಬಾ ಅಪಪ್ರಚಾರ ಮಾಡಿದ್ರು. ನಾಲ್ಕೂವರೆ ಪರ್ಸೆಂಟ್ ಮಾಡಿದ್ದಾರೆ, ಕೆಲವು ಕಡೆ ನಮ್ಮ ತಾಂಡಲ್ಲಿ ಹೋಗಿ ನಿಮ್ ಜಾತಿಯಿಂದ ತೆಗ್ದಿದ್ದಾರೆ ಅಂತಾನೂ ಅಪಪ್ರಚಾರ ಮಾಡಿದ್ರು. ಆದ್ರೂ ನಾವು ನಮ್ಮ ಸಮಾಜ ಒಗ್ಗಟ್ಟಾಗ್ತಾ ಇದೆ, ಭವಿಷ್ಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದೆ ಅಂತ ನಾವು ಸ್ವಾಗತ ಮಾಡಿದ್ವಿ. ಮತ್ತೆ ಒಂದು ವಿಶ್ವಾಸ ಇಟ್ಕೊಂಡು ಕಾಂಗ್ರೆಸ್ ಅವರು ಚುನಾವಣೆ ಹೇಳಿದ್ರು, ನಾವು ಸರ್ಕಾರ ನಮ್ಮ ಸರ್ಕಾರ ಬಂದಾಗ ನಿಮ್ಗೆ ಅನ್ಯ ನ್ಯಾಯ ಕೊಡ್ತೀವಿ ಅಂತ. ಆದ್ರೆ ಇವಾಗ ಅವರು ಏನು ಮಾತು ಕೊಟ್ಟಿದ್ರು ಹಿಂದ್ ಪಡೆದಿದ್ದಾರೆ. ನಾವೆಲ್ಲ ಬರೀ ನಮ್ ನಾಲ್ಕು ಸಮಾಜ ಅಷ್ಟೇ ಅಲ್ಲ, ಅದೇನು ಐವತ್ತೊಂಬತ್ತು ಸರ್ವ ಸಮಾಜ ಇತ್ತು, ಟೋಟಲ್ ಅರವತ್ಮೂರು ಸಮಾಜಕ್ಕೂ ಅನ್ಯಾಯ ಆಗಿದೆ. ಇದು ನಮ್ಮ ಸಮಾಜಕ್ಕೆ ಬರೀ ನಾಲ್ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಯಾವಾಗ ನಮ್ಮ ಸರ್ಕಾರ ಇರ್ಬೇಕಿದ್ರೆ ಅನೌನ್ಸ್ ಮಾಡ್ಬೇಕಿದ್ರೆ ನಾಲ್ಕು ಸಮಾಜ ಅಷ್ಟೇ ಇತ್ತು. ಅಲ್ಮಾರಿ ಸಮಾಜಕ್ಕೆ ಒಂದ್ ಪರ್ಸೆಂಟ್ ಅಂತ ಇತ್ತು. ಆ ಅಲ್ಮಾರಿ ಸಮಾಜಕ್ಕೂ ಅನ್ಯಾಯ ಮಾಡಿ ಅವರು ಕೂಡ ನಮ್ಮ ಜೊತೆಗೆ ಸೇರಿಸ್ಬಿಟ್ಟು ಅವ್ರಿಗೂ ಅನ್ಯಾಯ ನಮಗೂ ಅನ್ಯಾಯ ಆ ಥರ ಕೆಲಸ ಮಾಡಿದ್ದಾರೆ. ಅದಕ್ಕೆ ಈ ಸ ಪ್ರತಿಭಟನೆ ನಾವು ಇವತ್ತು ಗುಲ್ಬರ್ಗಲ್ಲಿ ಮಾಡ್ತಾ ಇದ್ದೀವಿ. ಇನ್ನು ಹತ್ತನೇ ತಾರೀಕು ಪಕ್ಷಾತೀತವಾಗಿ ಸಮಾಜ ಪರವಾಗಿ ನಾವೆಲ್ಲರೂ ಬೆಂಗಳೂರಲ್ಲೂ ಸಹ ಪ್ರತಿಭಟನೆ.
ಈ ಕಲಬುರಗಿ ನಗರದ ವ್ಯಾಪ್ತಿಯಲ್ಲಿ ಭೂಯಿ ವಡ್ರ ಸಮಾಜದ ವತಿಯಿಂದ, ಬಂಜಾರ ಸಮಾಜದಿಂದ, ಕೊರಮ ಕೊರಚ ಅಲಮಾರಿ ಸಮಾಜಗಳಿಂದ ಇವತ್ತಿನ ದಿನ ಈ ರಾಜ್ಯ ಸರ್ಕಾರದ ಒಳ ಮೀಸಲಾತಿ ಜಾರಿಗೆ ಮಾಡಿರುವ ಕುರಿತು ಮತ್ತು ಈ ನಾಗಮೋಹನ್ ದಾಸ್ ವರದಿಯ ಒಂದು ವಿಚಾರವನ್ನು ಇಟ್ಕೊಂಡು ಬೃಹತ್ ಪ್ರತಿಭಟನದ ಹೋರಾಟದ ಮೂಲ ಮೂಲಕ ಏನದ ನಾವು ಖಂಡಿಸ್ತಕ್ಕಂಥ ಕೆಲಸನ ಇವತ್ತಿನ ದಿನ ಮಾಡಿದ್ದೀವಿ. ಯಾಕೆ ವಿಚಾರ ಹೇಳ್ತೀನಿ ಅಂದ್ರೆ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿತ್ತು, ಒಂದು ಗೈಡ್ಲೈನ್ ಕೊಟ್ಟಿತ್ತು. ಏನಂತ, ಸ್ವಾತಂತ್ರ್ಯ ಪೂರ್ವದ ನಂತರ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾವ ಸಮುದಾಯಗಳು ಹಿಂದುಳಿದವ ಅಂತವರ ಪಟ್ಟಿಯನ್ನ ಮಾಡ್ರಿ, ಜನಸಂಖ್ಯೆ ಆಧಾರ ಮೇಲೆ ಅಂತ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಹೇಳಿತ್ತು. ಆದ್ರೆ ರಾಜ್ಯ ಸರ್ಕಾರ ನಾಗಮೋಹನ್ ದಾಸ್ ವರದಿ ಏನ್ ಮಾಡ್ತು, ಜನಸಂಖ್ಯೆ ಆಧಾರ ಮೇಲೆ ಮಾಡ್ತು. ಜನಸಂಖ್ಯೆ ಅಂತಂದ್ರೆ ಇವತ್ತಿನ ದಿನ ನಾವು ಭೂವಿ ವಡ್ರು ಸಮಾಜದವರು, ಬಂಜಾರ ಸಮಾಜದವರು ಇವತ್ತಿನ ದಿನ ಕಲ್ಕತ್ತಾ, ಮಹಾರಾಷ್ಟ್ರ, ಪುನಾ, ಬೆಂಗಳೂರು, ಮುಂಬೈ ಅಂತ ದೊಡ್ಡ ದೊಡ್ಡ ದೇಶಗಳಲ್ಲಿ ತಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಇವತ್ತಿನ ದಿನ ಜೀವನ ಸಾಗಿಸ್ತಕ್ಕಂಥ ವಿಷಯನ ನಾವು ನೋಡ್ತಾ ಇದ್ದೀವಿ. ಸಮೀಕ್ಷೆ ಬಂದಾಗ ಯಾವ ರೀತಿ ಸಮೀಕ್ಷೆ ಸಿಗ್ತಾ ಅನ್ನೋದ್ರ ಬಗ್ಗೆ ಸರ್ಕಾರ ಅವಲೋಕನೆ ಮಾಡಬೇಕಾಗಿತ್ತು. ನಾವು ನಿಸ್ವಾರ್ಥ ಜೀವಿಗಳು, ಬುದ್ಧಿಜೀವಿಗಳು, ನಾವು ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನಾವು ಯಾವುದೇ ರೊಟ್ಟಿ ಕಸ್ಕೊಳ್ಕೊತ ಕೆಲಸನ ನಾವು ಮಾಡಿಲ್ಲ. ಹಾಗಾಗಿ ನಾನು ಸ್ಪಷ್ಟವಾಗಿ ಮಾಧ್ಯಮ ಮುಖಾಂತರ ಒಂದು ಸ್ಪಷ್ಟ ಸಂದೇಶನ ಕೊಡ್ತೀನಿ. ನಾವು ನಮ್ಮ ಹೋರಾಟ ಯಾವುದೇ ಜಾತಿಯ ವಿರುದ್ಧ ಹೋರಾಟ ಅಲ್ಲ, ನಮ್ಮ ಹೋರಾಟ ಯಾವುದೇ ಸಮುದಾಯದ ವಿರುದ್ಧ ಹೋರಾಟ ಅಲ್ಲ, ನಮ್ಮ ಹೋರಾಟ ಯಾವುದೇ ವ್ಯಕ್ತಿ ವಿರುದ್ಧ ಹೋರಾಟ ಅಲ್ಲ, ನಮ್ಮ ಹೋರಾಟ ನಮ್ಮ ತುಳಿತಕ್ಕೆ ಒಳಗಾದಂಥ ಏನು ಸಮುದಾಯಗಳಿಗೆ ಮೋಸ ಮಾಡಿರ್ತಕ್ಕಂಥ ಸರ್ಕಾರದ ವಿರುದ್ಧ ಹೋರಾಟ ಅನ್ನೋ ಒಂದು ವಿಚಾರವನ್ನ ಇವತ್ತೊಂದಿನ ಹೇಳ್ತೀವಿ. ಹಾಗಾಗಿ ಕೂಡಲೇ ಈ ಒಳ ಮೀಸಲಾತಿಯನ್ನ ಏನು ಸ್ಥಗಿತಗೊಳಿಸಿ ಮತ್ತೆ ನ್ಯಾಯ ಏನು ನಾಗಮೋಹನ್ ದಾಸ್ ವರದಿಯನ್ನು ಮತ್ತೊಂದು ಸಾರಿ ಪರಿಶೀಲನೆ ಮಾಡಿ ಮತ್ತೊಂದು ಸಾರಿ ವರದಿಯನ್ನ ತರಬೇಕು. ಅಲ್ಲಿವರೆಗೂ ಏನದ ಎಲ್ಲ ಆ ವರದಿಯನ್ನ ತಟಸ್ಥ ನೀತಿಯನ್ನ ಮಾಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಇವತ್ತು ಮನವಿ ಕೊಟ್ಟು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.